ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಜಲೋಕ ಉಚ್ಚಾರಣ ಇಂದ್ರಲುಪ್ತ ಅಂತ ಒಂದು ಕಂಡೀಷನ್ ಬರುತ್ತೆ ಆಯುರ್ವೇದನಾಗ. ಸೊ ಇಂದ್ರಲುಪ್ತ ಅಂತಂದ್ರೆ ಇಂಗ್ಲಿಷ್ ಒಳಗೆ ಎಲೋಪೇಶಿಯಾ ಏರಿಯಾಟಾ ಅಂತ ನಾವು ಅಂತೀವಿ. ಸೊ ಇದು ಬಂದ್ಬಿಟ್ಟು ದಾಡಿಗೆ ಅಥವಾ ಮೇನ್ ಕೂದ್ಲಕ್ಕೆ so round patches hair loss ಆಗುತ್ತೆ, ಪ್ಯಾಚಿ ಹೇರ್ ಲಾಸ್ ಅಂತಾರಲ್ಲ ಅದು. ಸೊ ಇದಕ್ಕೆ ಆಯುರ್ವೇದದಲ್ಲಿ ಇಂದ್ರಲುಪ್ತ ಅಂತ ಅಂತೀವಿ. ಸೊ ಇದು ಆಯುರ್ವೇದನಲ್ಲಿ ಬಹಳಷ್ಟು ಲೈಕ್ ಚಿಕಿತ್ಸೆ ಇದೆ. ಅದರೊಳಗೆ ಒನ್ ಆಫ್ the ಚಿಕಿತ್ಸೆ ಇಸ್ ಜಲೋಕ ಉಚ್ಚಾರಣ, ಅಂದ್ರೆ ಲೀಚ್ ಅಪ್ಲಿಕೇಶನ್. ಸೊ ಮೆಡಿಕಲ್ ನಾವು ಲೀಚಸ್ ಏನು ಯೂಸ್ ಮಾಡ್ತೀವಲ್ಲ, so these are the medical leeches. So ಇವನ್ನ ಲೈಕ್ ಇದೇ ಸ್ಕಿನ್ ಕಂಡೀಷನ್ಗೆ ಮಾಡಲ್ಪಟ್ಟಿದ್ದಂಥ ಒಂದು ಲೈಕ್ ಲೀಚಸ್ ಇರ್ತಾವ. ಸೊ ಇದನ್ನ ಇಂದ್ರಲುಪ್ತ ಅನ್ನುವಂಥ ಕಂಡೀಷನ್ ಈಗ ಹಚ್ಚಿ ತೋರಿಸ್ತೀನಿ. So you can see the case. Okay okay these are the patchy hair loss, so caused by some like uh, infection. So it is in English it is called as.